ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ಇನ್ನೊಬ್ಬ ಸ್ವತಂತ್ರ ಹೋರಾಟಗಾರ್ತಿ ಹಾಗೂ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದಂತಹ ಮಹಾರಾಣಿ ಅವಂತಿಬಾಯಿ ಲೋಧಿಯವ್ರ ಬಗ್ಗೆ ನಾನು ತಿಳಿಸ್ತಾ ಬರ್ತಿದ್ದೀನಿ. ಇವರ ಒಂದು ಅವಂತಿಬಾಯಿ ಅವರು ಯಾವ ರೀತಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದರು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ತಮ್ಮನ್ನು ತಾವು ಮುಡಿಪಾಗಿಟ್ಟಂತಹ ಹಲವಾರು ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಇವರು ಕೂಡ ಪ್ರಮುಖವಾದರು. ಹಾಗೆ ರಾಣಿಯನ್ನು ಕೂಡ ಇವರು ಅವಂತಿಯ ರಾಣಿಯಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಹೀಗಾಗಿ ಮಹಿಳಾ ರಾಣಿಯರ ಬಗ್ಗೆಯೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅವಂತಿಬಾಯಿ ಅಂದರೆ ಮಹಾರಾಣಿ ಅವಂತಿಬಾಯಿ ಲೋಧಿ ಇವರು ಲೋಧಿ ರಜಪೂತ ರಾಣಿ ಆಡಳಿತಗಾರರ ಮತ್ತು ಸ್ವತಂತ್ರ ಹೋರಾಟಗಾರರಾಗಿರ್ತಾರೆ. ಯಾರು? ಮಹಾರಾಣಿ ಅವಂತಿಬಾಯಿ ಲೋಧಿಯವರು. ಇವರು ಮಧ್ಯಪ್ರದೇಶದ ರಾಮಗಢದ, ಅಂದರೆ ಹಿಂದಿನ ದಿಂಡೋರಿ ಇರುವಂತಹ ರಾಮಗಢದಲ್ಲಿ ರಾಣಿಯಾಗಿರ್ತಾರೆ. ಯಾರು? ಮಧ್ಯಪ್ರದೇಶದ ರಾಮಗಢದ ರಾಣಿಯಾಗಿರ್ತಾರೆ. ಯಾರು? ಮಹಾರಾಣಿ ಅವಂತಿಬಾಯಿಯವರು. ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಸಮಯದಲ್ಲಿ, ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಾವು ಕರಿತೀವಲ್ವ, ಹಾಗೆ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಎದುರಾಳಿಯಾಗಿ ಕೆಲಸವನ್ನು ಮಾಡ್ತಾರೆ. ಹಾಗೆ ಅವಳ ಬಗ್ಗೆ ಮಾಹಿತಿ ಕೂಡ ವಿರಳವಾಗಿದೆ ಮತ್ತು ಹೆಚ್ಚಾಗಿ ಜಾನಪದದಿಂದ ಬಂದಿದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಲೋಧಿ ಭೂಮಾಲೀಕರ ಸಮುದಾಯದಲ್ಲಿ ಆಕೆಯನ್ನು ರಾಜಕೀಯ ಐಕನ್ ಆಗಿ ಬಳಸಲಾಗಿದೆ. ಯಾರು? ಅವಂತಿಬಾಯಿ ಲೋಧಿ ಅವರನ್ನು. ಇವರ ಆರಂಭಿಕ ಜೀವನವನ್ನು ನಾವು ನೋಡೋದಾದರೆ, ಅವಂತಿಬಾಯಿ ಲೋಧಿ ಅವರು ಲೋಧಿ ರಜಪೂತ ಕುಟುಂಬದಲ್ಲಿ ಹದಿನಾರು ಆಗಸ್ಟ್ ಸಾವಿರದ ಎಂಟುನೂರ ಮೂವತ್ತೊಂದರಂದು ಮಂಕೆಹಾಡಿ ಗ್ರಾಮದಲ್ಲಿ ಗ್ರಾಮದ ಜಿಲ್ಲೆಯ ಸಿಯೋನಿಯಲ್ಲಿ ಜಮೀನ್ದಾರ್ ರಾವ್ ಜುಬ್ ಜುಜಾರ್ ಸಿಂಗ್ ಅವರ ಮನೆಯಲ್ಲಿ ಜನಿಸ್ತಾರೆ. ಇವರ ತಂದೆ ಯಾರು? ಜಮೀನ್ದಾರ್ ರಾವ್ ಜುಜಾರ್ ಸಿಂಗ್ ಅವರ ಮನೆಯಲ್ಲಿ ಜನಿಸ್ತಾರೆ. ಇವರು ಗ್ರಾಮ ಬಂದು ಸಿಯೋನಿಯಲ್ಲಿ. ಇವರು ರಾಮಗಢದ ಇಂದಿನ ದಿಡೋರಿ ಎಂಬ ಒಂದು ಗ್ರಾಮದಲ್ಲಿ ರಾಮಗಢದ ರಾಜ ಲಕ್ಷ್ಮಣ ಸಿಂಗ್ ಅವರ ಪುತ್ರ ರಾಜಕುಮಾರ ವಿಕ್ರಮಾದಿತ್ಯ ಸಿಂಗ್ ಲೋಧಿ ಅವರನ್ನು ಇವ್ರೇನು ಮಾಡ್ತಾರೆ? ವಿವಾಹ ಆಗ್ತಾರೆ. ಯಾರು? ಅವಂತಿ ಬಾಯಿ ಅವರು ಯಾರನ್ನು ಮದುವೆ ಆಗ್ತಾರೆ? ರಾಜಕುಮಾರ ವಿಕ್ರಮಾದಿತ್ಯ ಸಿಂಗ್ ಲೋಧಿ ಅವರನ್ನು ವಿವಾಹ ಆಗ್ತಾರೆ. ಅವರಿಗೆ ಕುನ್ವರ್ ಅಹಮನ್ ಸಿಂಗ್ ಮತ್ತು ಕುನ್ವರ್ ಸೇರ್ ಸಿಂಗ್ ಎಂಬ ಇಬ್ಬರು ಮಕ್ಕಳಿರ್ತಾರೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ರಾಜ ಲಕ್ಷ್ಮಣ ಸಿಂಗ್ ನಿಧನರಾಗ್ತಾರೆ ಮತ್ತು ರಾಜ ವಿಕ್ರಮಾದಿತ್ಯ ಸಿಂಹಾಸನವನ್ನು ವಹಿಸಿಕೊಳ್ತಾರೆ. ಯಾರು?
ಲಕ್ಸ್ ರಾಜ ಲಕ್ಷ್ಮಣ ಸಿಂಗ್ ನಿಧನರಾದ ನಂತರ ಅವಂತಿಬಾಯಿಯರ ಪತಿ ವಿಕ್ರಮಾದಿತ್ಯ ಸಿಂಹಾಸನವನ್ನು ವಹಿಸಿಕೊಳ್ತಾರೆ. ರಾಜನು ಅನಾರೋಗ್ಯಕ್ಕೆ ಒಳಗಾದಾಗ ಅವನ ಇಬ್ಬರು ಪುತ್ರರು ಇನ್ನೂ ಅಪ್ರಾಪ್ತರಾಗಿರ್ತಾರೆ. ಅಂದರೆ ಅವಂತಿಬಾಯಿಯರ ರಾಜ ಅವಂತಿಬಾಯಿಯರ ಯಜಮಾನರಾದಂತಹ ವಿಕ್ರಮಾದಿತ್ಯ ಸಿಂಹ ವಿಕ್ರಮಾದಿತ್ಯ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಹೀಗಾಗಿ ಅವರ ಪುತ್ರರೆಲ್ಲರೂ, ಅಂದರೆ ಮಗ ಏನಾಗಿರ್ತಾರೆ, ಅಪ್ರಾಪ್ತರಾಗಿರ್ತಾರೆ. ಆ ಕಾರಣದಿಂದ ರಾಣಿಯಾಗಿ ಅವರ ಅವರು ರಾಜ್ಯ ವ್ಯವಹಾರಗಳನ್ನು ಸಮರ್ಥವಾಗಿ ನಿಭಾಯಿಸ್ತಾರೆ. ಅಪ್ರಾಪ್ತ ಮಕ್ಕಳ ಪಾಲಕರಾಗಿ ಸುದ್ದಿಯನ್ನು ಕೇಳಿದ, ಅಂದರೆ ಮಕ್ಕಳು ಕೂಡ, ಅವಂತಿಬಾಯಿಯರ ಮಕ್ಕಳು ಏನಾಗಿರ್ತಾರೆ, ಇನ್ನೂ ಅಪ್ರಾಪ್ತರಾಗಿದ್ದಂತಹ ವಿಷಯವನ್ನು ಕೇಳಿದಂತಹ ಬ್ರಿಟಿಷರು ಏನು ಮಾಡ್ತಾರೆ, ರಾಮಗಢ ರಾಜ್ಯಕ್ಕೆ ಕೋರ್ಟ್ ಆಫ್ ವಾರ್ಡ್ಸ್ನ ಕ್ರಮವನ್ನು ಕೈಗೊಳ್ತಾರೆ. ರಾಜ್ಯದ ಆಡಳಿತಕ್ಕಾಗಿ ಶೇಖ್ ಸರ್ಬರ್ಹಕ್ಕರ್ ಅವರನ್ನು ನೇಮಿಸ್ತಾರೆ. ಅವರನ್ನು ಮೊಹಮ್ಮದ್ ಅಬ್ದುಲ್ಲಾ ಅವರನ್ನು ರಾಮಗಢಕ್ಕೆ ಕಳಿಸಲಾಗುತ್ತೆ. ಎಲ್ಲಿಗೆ? ರಾಮಗಢಕ್ಕೆ ಮೊಹಮ್ಮದ್ ಅಬ್ದುಲ್ಲಾ ಅವರನ್ನು ಕಳಿಸ್ ಕಳಿಸ್ತಾರೆ ಯಾರು? ಬ್ರಿಟಿಷರು. ಇದನ್ನು ಅವಮಾನವೆಂದು ಪರಿಗಣಿಸಿದಂತಹ ರಾಣಿಯು ಸರ್ಬರಕರನ್ನು ರಾಮಗಢದಿಂದ ಹೊರಹಾಕ್ತಾಳೆ. ಇದರ ಮಧ್ಯದಲ್ಲಿ ರಾಜನು ಮರಣವನ್ನು ಹೊಂದ್ತಾರೆ. ಯಾರು? ಅನಾರೋಗ್ಯದಿಂದ ಬಳಲ್ತಿದ್ದಂತಹ ವಿಕ್ರಮಾದಿತ್ಯ, ರಾಜ ವಿಕ್ರಮಾದಿತ್ಯ ಏನಾಗ್ತಾರೆ, ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಆವಾಗ ಏನಾಗ್ತಾರೆ, ಅವರು ಸಾವನ್ನು ಅಪ್ತಾರೆ. ಈ ಒಂದು ವಿಷಯವನ್ನು ಕಳಿಸಿದಾಗ ಏನು ಮಾಡ್ತಾರೆ, ಮರಣವನ್ನು ಹೊಂದಂತಹ ಸಂದರ್ಭದಲ್ಲಿ ಸಂಪೂರ್ಣ ಜವಾಬ್ದಾರಿ ಯಾರ ಮೇಲೆ ಬೀಳುತ್ತೆ ಅಂದರೆ ಅವಂತಿಬಾಯಿ ಮೇಲೆ, ಅಂದರೆ ರಾಣಿ ಮೇಲೆ ಬೀಳುತ್ತೆ. ಈಗ ಬ್ರಿಟಿಷರ ಸೂಚನೆಗಳನ್ನು ಪಾಲಿಸಿದಂತೆ ರಾಜ್ಯದ ರೈತರಿಗೆ ಆಜ್ಞಾಪನೆಯನ್ನು ನೀಡ್ತಾರೆ ಅವಂತಿ ರಾಣಿಯವರು. ಈ ಸುಧಾರಣಾ ಕಾರ್ಯಕ್ರಮ ಕಾರ್ಯವು ರಾಣಿಯ ಜನಪ್ರಿಯ ಪ್ರಿಯತೆಯನ್ನು ಒಳಗೊಳ್ಳುತ್ತೆ, ಜನಪ್ರಿಯತೆಯನ್ನು ಹೆಚ್ಚಿಸುತ್ತೆ. ಅದಾದ ನಂತರ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯಲ್ಲಿ ಅವರು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾರೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಗೊಂಡ ರಾಜ ಶಂಕರ್ ಶಾ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಬೃಹತ್ ಸಮ್ಮೇಳನವನ್ನು ಆಯೋಜಿಸುವ ಪ್ರಚಾರದ ಜವಾಬ್ದಾರಿಯನ್ನು ರಾಣಿ ಅವಂತಿಬಾಯಿ ಪಡೀತಾರೆ. ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿದ ರಾಣಿಯು ಪತ್ರದ ಜೊತೆಗೆ ಗಾಜಿನ ಬಳೆಗಳನ್ನು ನೆರೆಯ ರಾಜ್ಯಗಳ ರಾಜರು ಮತ್ತು ಜಮೀನ್ದಾರರಿಗೆ ಕಳುಹಿಸಿ ಪತ್ರವನ್ನು ಬರೀತಾರೆ. ಏನು ಪತ್ರವನ್ನು ಬರೀತಾರೆ ಅಂದರೆ, ಮಾತೃಭೂಮಿಯನ್ನು ರಕ್ಷಿಸಲು ನಿಮ್ಮ ಸೊಂಟವನ್ನು ಬಿಗಿಗೊಳಿಸಿ ಅಥವಾ ಗಾಜಿನ ಬಳೆಗಳನ್ನು ಧರಿಸಿ ಮನೆಯಲ್ಲೇ ಕುಳಿತುಕೊಳ್ಳಿ, ನೀವು ನಿಮ್ಮ ಧರ್ಮದ ಪ್ರತಿಜ್ಞೆಯನ್ನು ಪೂರೈಸಬೇಕು ಎಂಬುದನ್ನು ಏನು ಮಾಡ್ತಾರೆ, ನೆರೆಯ ರಾಜ್ಯಗಳ ರಾಜರುಗಳು ಮತ್ತು ಜಮೀನ್ದಾರರಿಗೆ ಪ ಬರೆದಂತಹ ಪತ್ರಗಳಲ್ಲಿ ಈ ರೀತಿ ರಾಣಿ ಅವಂತಿಬಾಯಿಯವರು ಬರೀತಾರೆ. ಈ ಸಂದೇಶವನ್ನು ಓದಿದವರು ದೇಶಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಲು ಸಿದ್ಧರಾಗ್ತಾರೆ. ರಾಣಿಯ ಮನವಿಯ ಪ್ರತಿಧ್ವನಿ ದೂರದವರೆಗೆ ಮತ್ತು ಯೋಜನೆಯ ಪ್ರಕಾರ ಪ್ರತಿಧ್ವನಿಸುತ್ತೆ.
ಸುತ್ತಮುತ್ತಲಿನ ಎಲ್ಲ ರಾಜರು ಕೂಡ ಬ್ರಿಟಿಷರ ವಿರುದ್ಧ ಒಗ್ಗೂಡ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಭುಗಿಲೆದ್ದಾಗ ಅವಂತಿಬಾಯಿ ನಾಲ್ಕು ಸಾವಿರ ಸೈನ್ಯವನ್ನು ಬೆಳೆಸ್ತಾರೆ ಮತ್ತು ಮುನ್ನಡೆಯನ್ನು ಮಾಡ್ತಾರೆ, ಅಂದರೆ ಮುನ್ನಡೆಸ್ಕೊಂಡು ಹೋಗ್ತಾರೆ. ಬ್ರಿಟಿಷರೊಂದಿಗೆ ಅವಳ ಮೊದಲ ಯುದ್ಧವು ಮಂಡ್ಲಾ ಬಳಿಯ ಕೈರಿ ಗ್ರಾಮದಲ್ಲಿ ನಡೆಯುತ್ತೆ. ಯಾವುದು? ಮಂಡ್ಲಾ ಬಳಿಯ ಕೈರಿ ಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಮೊದಲ ಯುದ್ಧ ಯಾರು? ಅವಂತಿಬಾಯಿ ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತೆ. ಅಲ್ಲಿ ಅವಳು ಅವಳ ಸೈನ್ಯವನ್ನು ಬ್ರಿಟಿಷ್ ಡೆಪ್ಯೂಟಿ ಕಮಿಷನರ್ ವಾಂಡಿಂಗ್ಟನ್ನನ್ನು ಸೋಲಿಸಲು ಸಾಧ್ಯವಾಗುತ್ತೆ ಮತ್ತು ಅವನ ಪಡೆಗಳು ಮಂಡ್ಲಾದಿಂದ ಓಡಿ ಹೋಗಬೇಕಾಗತ್ತೆ. ಆದಾಗ್ಯೂ ಸೋಲಿನಿಂದ ಕುಟುಕಿದ್ದಂತಹ ಬ್ರಿಟಿಷರು ರೇವಾ ರಾಜನ ಸಹಾಯದಿಂದ ಪ್ರತೀಕಾರದಿಂದ ಹಿಂತಿರುಗಿ ರಾಮಗಢದ ಮೇಲೆ ದಾಳಿಯನ್ನು ನಡೆಸ್ತಾರೆ. ಅವಂತಿಬಾಯಿ ಅವರು ಸುರಕ್ಷತೆಗಾಗಿ ದೇವಹರಿಗಢದ ಬೆಟ್ಟಗಳಿಗೆ ತೆರಳ್ತಾರೆ. ಬ್ರಿಟಿಷರ ಸೇನೆ ರಾಮಗಢಕ್ಕೆ ಬೆಂಕಿ ಹಚ್ಚಿ ರಾಣಿಯ ಮೇಲೆ ದಾಳಿ ಮಾಡಲು ದೇವಹರಗಢಕ್ಕೆ ತಿರುಗ್ತದೆ. ಬ್ರಿಟಿಷ್ ಸೈನ್ಯವು ಹಿಮ್ಮೆಟ್ಟಿಸಲು ಅವಂತಿಬಾಯಿ ಗೆರಿಲ್ಲಾ ಯುದ್ಧವನ್ನು ಆಶ್ರಯಿಸ್ತಾರೆ. ಆದಾಗ್ಯೂ ಯುದ್ಧದಲ್ಲಿ ಬಹುತೇಕ ಸೋಲನ್ನು ಎದುರಿಸುತ್ತಿರುವಾಗ ಅವಳು ಇಪ್ಪತ್ತು ಮಾರ್ಚ್ ಸಾವಿರದ ಎಂಟುನೂರ ಐವತ್ತೆಂಟರಂದು ತನ್ನ ಕತ್ತಿಯಿಂದ ತನ್ನನ್ನೇ ತಾನೇ ಚುಚ್ಚುವ ಮೂಲಕ ಮಾತೃಭೂಮಿಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನು ಏನು ಮಾಡ್ತಾರೆ, ತ್ಯಾಗವನ್ನು ಮಾಡ್ತಾಳೆ. ಯಾವಾಗ? ಇಪ್ಪತ್ತು ಮಾರ್ಚ್ ಸಾವಿರದ ಎಂಟುನೂರ ಐವತ್ತೆಂಟರಂದು ತನ್ನ ಕತ್ತಿಯಿಂದ ತಾನೇ ಚುಚ್ಚಿಕೊಂಡು ಮಾತೃಭೂಮಿಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನು ಏನು ಮಾಡ್ತಾರೆ, ತ್ಯಾಗವನ್ನು ಮಾಡ್ತಾರೆ. ಹೀಗೆ ರಾಣಿ ಬಾಲಾಪುರ ಮತ್ತು ನಡುವಿನ ಸುಖಿತಲಾಯ ಎಂಬ ಸ್ಥಳದಲ್ಲಿ ವೀರಗತಿಯನ್ನು ಸಾಧಿಸ್ತಾಳೆ. ರಾಮಗಢ ಇದರ ನಂತರ ಈ ಪ್ರದೇಶದಿಂದ ಚಳುವಳಿಯನ್ನು ನಿಗ್ರಹಿಸಲಾಗುತ್ತೆ ಮತ್ತು ರಾಮಗಢ ಗಢವು ಬ್ರಿಟಿಷರ ನಿಯಂತ್ರಣಕ್ಕೆ ಬರುತ್ತೆ. ಯಾವಾಗ ರಾಣಿ ನಿಧನವನ್ನು ಹೊಂದ್ತಾರೋ ಆಗ ಬ್ರಿಟಿಷರ ನಿಯಂತ್ರಣಕ್ಕೆ ರಾಮಗಢವು ಬರುತ್ತೆ. ಹೀಗೆ ರಾಣಿಯ ಸಮಾಧಿಯನ್ನು ನಾವು ನೋಡೋದಾದರೆ ರಾಮಗಢದಲ್ಲಿ ಅರಮನೆಯ ಅವಶೇಷಗಳಿಂದ ಸ್ವಲ್ಪ ದೂರದಲ್ಲಿ ಬೆಟ್ಟದ ಕೆಳಭಾಗದಲ್ಲಿ ರಾಣಿಯ ಸಮಾಧಿಯನ್ನು ಇದೆ. ಅದು ತುಂಬ ಶಿಥಿಲಾವ್ಯವಸ್ಥೆಯಲ್ಲಿದೆ. ಇದರ ಸಮೀಪದಲ್ಲಿ ರಾಮಗಢ ರಾಜವಂಶದ ಇತರ ಜನರ ಸಮಾಧಿಗಳು ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಹೀಗೆ ಅವರ ಪರಂಪರೆಯನ್ನು ನಾವು ನೋಡೋದಾದರೆ ಭಾರತದ ಸ್ವಾತಂತ್ರ್ಯದ ನಂತರ ಅವಂತಿಬಾಯಿಯನ್ನು ಪ್ರದರ್ಶನಗಳು ಮತ್ತು ಜಾನಪದದ ಮೂಲಕ ಭಾರತದ ನೆನಪಿಸಿಕೊಳ್ಳಲಾಗುತ್ತೆ. ಅಂತಹ ಒಂದು ಜಾನಪದ ಗೀತೆಯು ಪ್ರದೇಶದ ಅರಣ್ಯವಾಸಿ ಬುಡಕಟ್ಟಿನ ಗೊಂಡ ಜನರದ್ದು ಅದು ಎಂದು ಹೇಳಲಾಗುತ್ತೆ. ನಮ್ಮ ತಾಯಿಯಾದಂತಹ ರಾಣಿ ಬ್ರಿಟಿಷರ ಮೇಲೆ ಪದೇ ಪದೇ ಹೊಡೆಯುತ್ತಾಳೆ. ಅವಳು ಕಾಡುಗಳ ಮುಖ್ಯಸ್ಥಳು. ಅವಳು ಇತರರಿಗೆ ಆಡಳಿತಗಾರರಾಗಿ ಮುಖ್ಯಸ್ಥರಾಗಿ ಪತ್ರಗಳು ಮತ್ತು ಬಳೆಗಳನ್ನು ಕಳುಹಿಸಿದಳು ಮತ್ತು ಅವುಗಳನ್ನು ಕಾರಣಕ್ಕೆ ಜೋಡಿಸಿದಳು. ಅವಳು ಬ್ರಿಟಿಷರ ಸೋಲಿಸಿ ಹೊರಗೆ ತಳ್ಳಿದಳು. ಪ್ರತಿ ಬೀದಿಯಲ್ಲಿಯೂ ಅವಳು ಭಯಭೀತರಾಗುವಂತೆ ಮಾಡಿದಳು. ಆದ್ದರಿಂದ ಅವರು ದಾರಿ ಕಾಣುವಲ್ಲೆಲ್ಲ ಓಡಿ ಹೋದರು. ಅವರು ಕುದುರೆಯ ಮೇಲೆ ಯುದ್ಧ ಭೂಮಿಯನ್ನು ಪ್ರವೇಶಿಸಿದಾಗ ಅವಳ ಧೈರ್ಯದಿಂದ ಹೋರಾಡಿದಳು ಮತ್ತು ಕತ್ತಿಗಳು ಮತ್ತು ಈಟಿಗಳು ದಿನವನ್ನು ಆಳಿದವು. ಓ ಅವರು ನಮ್ಮ ರಾಣಿ ತಾಯಿ ಎಂಬ ಒಂದು ಬುಡಕಟ್ಟಿನ ಜನ, ಅರಣ್ಯವಾಸಿ ಬುಡಕಟ್ಟಿನ ಗೊಂಡ ಜನರು ಜಾನಪದ ಗೀತೆಯ ಮೂಲಕ ಹೇಳುವಂತಹ ಗೀತೆ ಇದು. ಹೀಗಾಗಿ ಸಾವಿರದ ಎಂಟುನೂರ ಐವತ್ತೇಳರ ಘಟನೆಗಳಲ್ಲಿ ಭಾಗಿಯಾಗಿರುವ ಜನರ ಗುಂಪುಗಳಿಂದ ಶ್ಲಾಘಿಸಲ್ಪಟ್ಟ ವೀರಂಗ್ ವೀರಾಂಗನರಲ್ಲಿ ವೀರ ಮಹಿಳೆಯರು ಅವರು ಸೇರಿದ್ದಾರೆ. ಅವರ ಇತರ ಉದಾಹರಣೆಗಳಲ್ಲಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ದುರ್ಗಾವತಿ, ರಾಣಿ ಆಶಾದೇವಿ, ಝಲ್ಕರಿಬಾಯಿ, ರಾಣಿ ಮಹಾಬೀರಿ ದೇವಿ ಮತ್ತು ಉತ್ತರ ಭಾರತದಲ್ಲಿ ರಾಣಿ ಉದಾದೇವಿ ಮತ್ತು ದಕ್ಷಿಣ ಭಾರತದಲ್ಲಿ ರಾಣಿ ವೇಲು ನಾಚಿಯಾರ್, ರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ರಾಣಿ ಅಬ್ಬಕ್ಕ ಚೌಟ. ಹೀಗೆ ಪ್ರಮುಖರನ್ನು ನಾವು ಯಾವಾಗೆ ಇತರ ಉದಾಹರಣೆಗಳಾಗಿ ನಾವು ನೋಡ್ಬೋದು. ಅಂದರೆ ವೀರ ಮಹಿಳೆಯರು ಅಂತ ನಾವು ನೋಡಬಹುದು ಇಷ್ಟು ಜನನು. ಹೀಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ರಾಧಾಕೃಷ್ಣ ಅಂದರೆ ರಾಮಗಢ ರಾಜವಂಶದ ವಂಶಸ್ಥರು ನಿರ್ಮಿಸಿದಂತಹ ರಾಧಾಕೃಷ್ಣ ಅರಮನೆ ಮತ್ತು ದೇವಾಲಯದ ಅವಶೇಷಗಳ ಜೊತೆಗೆ ಸರ್ಕಾರವು ಉದ್ಯಾನವನ್ನು ನಿರ್ಮಿಸಿದೆ. ರಾಣಿ ಕುದುರೆ ಸವಾರಿ ಮಾಡುತ್ತಿರುವ ಬಿಳಿ ಬಣ್ಣದ ಬೃಹತ್ ಪ್ರತಿಮೆಯನ್ನು ಕೂಡ ಉದ್ಯಾನವ ಉದ್ಯಾನವನದಲ್ಲಿ ಸ್ಥಾಪಿಸಲಾಗಿದೆ. ಹೀಗೆ ಜಾನಪದವನ್ನು ಹೊರತುಪಡಿಸಿ ಅವಂತಿಬಾಯಿಯ ಬಗ್ಗೆ ಹೆಚ್ಚು ತಿಳಿದಿಲ್ಲವಾದರೂ ಭಾರತೀಯ ಜನತಾ ಪಕ್ಷ ಮತ್ತು ಬಹುಜನರಿಂದ ಸಂಸತ್ತಿನ ಪ್ರತಿಭಟನೆಯ ನಂತರ ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯದಲ್ಲಿ ಭಾಗವಹಿಸಿ ಎರಡು ಸಾವಿರದ ಹನ್ನೆರಡರಿಂದ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ N C E R T ಇತಿಹಾಸ ಪಠ್ಯಪುಸ್ತಕಗಳಲ್ಲಿ ಅವರ ಕಥೆಯು ಸಂಕ್ಷಿಪ್ತ ಸೇರ್ಪಡೆಗೆ ಅರ್ಹವಾಗಿದೆ ಮತ್ತು ಸಮಾಜ ಪಕ್ಷ ಬಿ ಎಸ್ ಪಿ ಅವರು ಲೋಧಿ ರಾಣಿಯಾಗಿದ್ದರು. ಬಿ ಎಸ್ ಪಿ ನಿರ್ದಿಷ್ಟವಾದಿ ಮಹಾ ಮಾಯಾವತಿಯವರ ಚಿತ್ರಣವನ್ನು ಪ್ರಚಾರ ಮಾಡುವ ಸಾಧನವಾಗಿ ಇತರ ದಲಿತ ಜಾನಪದ ವೀರಾಂಗಗಳ ಗಾಥೆಯೊಂದಿಗೆ ಅವಂತಿಬಾಯಿಯ ಕಥೆಯನ್ನು ಬಳಸುತ್ತಿದೆ. ಜೊತೆಗೆ ಆಕೆಯ ಜೀವನ ಚರಿತ್ರೆಕಾರ ಅಜೋಯ್ ಬೋಸ್ ಎಂಬ ಅವರು ತಮ್ಮ ಆಧುನಿಕ ಅವತಾರವಾಗಿ ನಟಿಸಿದ್ದಾರೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಹೀಗೆ ನರ್ಮದಾ ಕಣಿವೆ ಅಭಿವೃದ್ಧಿ ಪ್ರಾಧಿಕಾರಗಳು ಅವಳ ಗೌರವಾರ್ಥವಾಗಿ ಜಬಲ್ಪುರದ ಬರ್ಗಿ ಅಣೆಕಟ್ಟು ಯೋಜನೆಯ ಒಂದು ಭಾಗಕ್ಕೆ ಹೆಸರಿಸಿದೆ. ಹೀಗೆ ಭಾರತ ಅಂಚೆಯು ಅವಂತಿಬಾಯಿಯ ಗೌರವಾರ್ಥವಾಗಿ ಇಪ್ಪತ್ತು ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಒಂದರಂದು ಎರಡು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದೆ. ಸೊ ಹೀಗಾಗಿ ಅವಂತಿಬಾಯಿಯವರು ಕೂಡ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ, ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಆದಂತಹ ರೀತಿ ಯುದ್ಧವನ್ನು ಮಾಡಿದ್ದಾರೆ. ಹಾಗಾಗಿ ಇವರು ವೀರ ಮರಣವನ್ನು ಕೂಡ ಹೊಂದಿದ್ದಾರೆ. ಇವರನ್ನು ನಾವು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ವಹಿಸಿದರು ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದರು. ಮ ಭಾರತದ ವಿರುದ್ಧ, ಸಾರಿ, ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾ ಪ್ರಾಣವನ್ನು ಬಲಿತ್ಯಾಗವನ್ನು ಮಾಡಿದಂತಹ ವೀರ ಮಹಿಳೆ ಮತ್ತು ವೀರ ರಾಣಿ ಅಂತಲೂ ಕೂಡ ನಾವು ಅವಂತಿಬಾಯಿ ಅವ್ರನ್ನ ನಾವು ಕರೀತಾ ಹೋಗ್ಬೋದು. ಹಾಗಾಗಿ ನಾವು ಭಾರತದ ಸ್ವಾತಂತ್ರ್ಯ ಬಂದ ನಂತರ ನಾವು ಅವರನ್ನು ಒಂದು ನೆನಪಿಸ್ಕೊಳ್ತಾ, ಅವ್ರಿಗೆ ಒಂದು ಗೌರವಾರ್ಥವಾಗಿ ಒಂದು ನಮನವನ್ನು ಸಲ್ಲ ಸಲ್ಲಿಸುತ್ತಾ, ಈ ಒಂದು ನಿಮಗೆ ನೆನಪಿರಲಿ ಅನ್ನೋ ಒಂದು ಕಾರಣಕ್ಕಾಗಿ ಸವಿಸ್ತಾರವಾಗಿ ನಾನು ತಿಳಿಸೋಕ್ಕಾಗಿಲ್ಲ, ಸ್ವಲ್ಪ ವಿಷಯಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.